ನಮಸ್ಕಾರ. ಸ್ವರ್ಣದುರ್ಗಾ ಕ್ರಿಯೇಷನ್ಸ್ ಅರ್ಪಿಸುವ ನಮ್ಮ ನಾಡು ಕ್ಷೇತ್ರ ದರ್ಶನ ಮಾಲಿಕೆಗೆ ತಮಗೆಲ್ಲ ಆದರದ ಸ್ವಾಗತ. ನಮ್ಮಿ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿರುವ ಪುಣ್ಯಕ್ಷೇತ್ರ ಪಂಚಶಕ್ತಿ ಶ್ರೀ Durgaparameshwari ದೇವಸ್ಥಾನ, ಮಠದಬೆಟ್ಟು. ಬನ್ನಿ, ಇಲ್ಲಿನ ಪೌರಾಣಿಕ, ಐತಿಹಾಸಿಕ, ಕಾರಣಿಕ ಮತ್ತು ಜಾನಪದೀಯ ಮಾಹಿತಿಗಳ ಜೊತೆಗೆ ಶ್ರೀ ದೇವರ ದರ್ಶನವನ್ನು ಪಡೆದು ಕೃತಾರ್ಥರಾಗೋಣ. ನಮ್ಮ ಭರತಖಂಡದಲ್ಲಿ ದೇವತೆಗಳಲ್ಲಿ ಅತ್ಯಂತ ಪ್ರೀತಿ ಮತ್ತು ಮಮತೆಯನ್ನು ತನ್ನ ಭಕ್ತರ ಮೇಲೆ ಹರಿಸುತ್ತಾ ಅವಿನಾಭಾವದೊಂದಿಗೆ ವಾತ್ಸಲ್ಯಪೂರ್ಣೆಯಾಗಿ ತಾಯಿಯಂತೆ ಮಮತೆ ಬೀರುತ್ತಾ ತನ್ನತ್ತ ಆಕರ್ಷಿಸುವ ಮಾತೃಹೃದಯ ಎಂದರೆ ಅದು ಶಕ್ತಿ ದೇವತೆಯ ಆರಾಧನೆ. ಇಲ್ಲಿ ಭಕ್ತ ಮತ್ತು ದೇವಿಯ ನಡುವೆ ತಾಯಿ ಮಗುವಿನ ಸಂಬಂಧ, ತಾಯಿಯೊಂದಿಗಿನ ಆತ್ಮೀಯ ಸಂಬಂಧವೇ ಭಕ್ತ ಮತ್ತು ದೇವಿಯ ನಡುವೆ ಇರುತ್ತದೆ. ದೇವಿಯು ಕೂಡ ಮಕ್ಕಳಂತೆ ತನ್ನ ಭಕ್ತರನ್ನು ಹರಸುತ್ತಾ ಪೋಷಿಸುತ್ತಾ ಅನುಗ್ರಹ ದಾಯಿನಿಯಾಗಿರುತ್ತಾಳೆ. ಇಂತಹ ಶಕ್ತಿ ದೇವತೆಯು ಶಿವನ ಪ್ರಿಯ ಸತಿಯು, ವಿಷ್ಣುವಿನ ಸೋದರಿಯು, ಸ್ಕಂದ ಗಣೇಶನ ಜನನಿಯು, ಬ್ರಹ್ಮಾಂಡಗಳ ಜಗನ್ಮಾತೆಯು ಎನಿಸಿಕೊಂಡ ದುರ್ಗೆ ಪಂಚಶಕ್ತಿ ರೂಪದಲ್ಲಿ ನೆಲೆಸಿ ನಿಂತಿರುವ ಪುಣ್ಯಕ್ಷೇತ್ರವೇ ಮಠದಬೆಟ್ಟು ಶ್ರೀ ಪಂಚಶಕ್ತಿ Durgaparameshwari ಅಮ್ಮನವರ ಪುಣ್ಯ ಸನ್ನಿಧಿ. ಈ ದೇಗುಲವು ಹಲವಾರು ದಶಕಗಳ ಇತಿಹಾಸವನ್ನು ಹೊಂದಿದ್ದು, ಪೌರಾಣಿಕ ಮಾಹಿತಿ ಇಲ್ಲದಿದ್ದರೂ ಕೂಡ ಐತಿಹಾಸಿಕ ಹಾಗೂ ಜಾನಪದೀಯವಾಗಿ ಸ್ಥಳೀಯ ಪರಿಸರದ ಜನರಲ್ಲಿ ಹಾಸುಹೊಕ್ಕಾಗಿ ಭಕ್ತಿಭಾವವನ್ನು ಸ್ಫುರಿಸುವ ಕ್ಷೇತ್ರವಾಗಿದೆ. ಸರಿಸುಮಾರು ಒಂದು ಶತಮಾನಗಳ ಇತಿಹಾಸ ಹೊಂದಿರುವ ಈ ದೇಗುಲದ ಮುಖ್ಯ ಶಕ್ತಿ ಶ್ರೀ ಪಂಚಶಕ್ತಿ Durgaparameshwari ಅಮ್ಮನವರು. ಅಮ್ಮನವರು ಹುತ್ತದ ರೂಪದಲ್ಲಿ ಉದ್ಭವಿಸಿ ಬಿಂಬದ ರೂಪದಲ್ಲಿ ಆರಾಧನೆಗೊಳ್ಳುತ್ತಿದ್ದಾಳೆ. ಈ ದೇಗುಲವು ರಾಮಕ್ಷತ್ರಿಯ ಕುಟುಂಬದ ಮುತುವರ್ಜಿಯಲ್ಲಿ ಬಹಳ ವ್ಯವಸ್ಥಿತವಾಗಿ ನಡೆದುಕೊಂಡು ಬರುತ್ತಿದೆ. ಇದೇ ಕುಟುಂಬದ ಮನೆಯಲ್ಲಿ ಹುತ್ತದ ರೂಪದಲ್ಲಿ ಉದ್ಭವಿಸಿ ಕಾಲಕ್ರಮೇಣ ಪರಿವಾರ ಶಕ್ತಿಗಳೊಂದಿಗೆ ವಿಶಿಷ್ಟ ಪೂಜೆಯನ್ನು ಸ್ವೀಕರಿಸುತ್ತಿರುವ ದುರ್ಗೆಯ ಸನ್ನಿಧಿ.
ಕುಟುಂಬಿಕರು ವಾಸವಾಗಿರುವ ಗೃಹವೇ ಈ ದೇವಿಯ ದಿವ್ಯ ಆಲಯ. ಹೇಗೆ ತಾಯಿ ಮಕ್ಕಳು ಒಂದಾಗಿ ನೆಲೆಸುವರು, ಅಂತೆಯೇ ದೇವಿಯ ಸೇವೆ ಮಾಡುವವರು ಮತ್ತು ಅಮ್ಮನವರು ಒಂದಾಗಿ ನೆಲೆಸಿರುವ ಅಪೂರ್ವ ಕ್ಷೇತ್ರ. ಇಲ್ಲಿನ ಪ್ರಧಾನ ಶಕ್ತಿ ಶ್ರೀ ಪಂಚಶಕ್ತಿ ದುರ್ಗಾಪರಮೇಶ್ವರಿ ಅಮ್ಮನವರು ಗೃಹದ ಮಧ್ಯಭಾಗದಲ್ಲಿ ಹುತ್ತದ ರೂಪದಲ್ಲಿ ಉದ್ಭವಿಸಿದ ರೂಪ ಹಾಗೂ ಅಲ್ಲಿಯೇ ದೇವಿಯ ಬಿಂಬವಿದೆ. ಅಮ್ಮನವರ ಬಿಂಬವನ್ನು ವಿಧ ವಿಧವಾಗಿ ಅಲಂಕರಿಸಿ ಪೂಜಿಸಲಾಗುತ್ತದೆ. ಅಮ್ಮನವರ ರೂಪ ಅತ್ಯಂತ ಸೌಮ್ಯ ರೂಪದಲ್ಲಿದೆ. ಶಂಖಚಕ್ರ ವರದ ಅಭಯ ರೂಪದಲ್ಲೂ ಸಿಂಹಾರೂಢೆಯೂ ಆಗಿ ಕಂಗೊಳಿಸುತ್ತಾಳೆ. ಶ್ರೀದೇವಿಯ ಗರ್ಭಗುಡಿಯಲ್ಲಿ ಅಮ್ಮನವರ ಸಮೇತ ಮಹಾಗಣಪತಿಯನ್ನು ಕಾಣಬಹುದು. ಅಮ್ಮನವರ ಪ್ರತೀಕವಾದ ವಲ್ಮಿಕಗಳು ನಮ್ಮ ಕಣ್ಣಿಗೆ ಕಾಣಿಸುತ್ತದೆ. ಪಂಚಶಕ್ತಿ ಅಮ್ಮನವರ ವಾಹನ ವೃಷಭ. ಇನ್ನು ಅಮ್ಮನವರ ಎಡಭಾಗದಲ್ಲಿ ಪೂರ್ವಾಭಿಮುಖವಾಗಿ ಶ್ರೀ ಹುತ್ತೇಶ್ವರ ದೇವರ ಸನ್ನಿಧಾನವಿದೆ. ಇಲ್ಲಿ ಶಿವನ ಪ್ರತೀಕವಾದ ಲಿಂಗವಿದ್ದು ಅದನ್ನು ಲೋಹದ ಮುಖವಾಡಗಳಿಂದ ಅಲಂಕರಿಸಲಾಗುತ್ತದೆ. ಹುತ್ತೇಶ್ವರನ ಎಡಭಾಗದಲ್ಲಿ ಪೂರ್ವಾಭಿಮುಖವಾಗಿ ನಾಗದೇವರ ಸನ್ನಿಧಾನವಿದೆ. ವಾಯುವ್ಯದಲ್ಲಿ ದಕ್ಷಿಣಾಭಿಮುಖವಾಗಿ ವೀರಕಲ್ಲುಕುಟಿಗನ ಸನ್ನಿಧಾನವಿದೆ. ಅವನ ಎಡಭಾಗಕ್ಕೆ ದಕ್ಷಿಣಾಭಿಮುಖವಾಗಿ ರಕ್ತೇಶ್ವರಿ ಅಮ್ಮನವರ ದಿವ್ಯ ಸನ್ನಿಧಿ ಇದೆ. ಇನ್ನು ಪೂರ್ವದಲ್ಲಿ ಪಶ್ಚಿಮಾಭಿಮುಖವಾಗಿ ಶ್ರೀ ವೆಂಕಟರಮಣ ದೇವರ ಸಾನ್ನಿಧ್ಯವಿದೆ. ಇಲ್ಲೇ ಸನಿಹದಲ್ಲಿ ಅಶ್ವತ್ಥ ವೃಕ್ಷದ ಬುಡದಲ್ಲಿ ಕಾಲಭೈರವನ ಸಾನ್ನಿಧ್ಯವಿದೆ. ಅಲ್ಲದೆ ಜಗದ್ಗುರು ಶ್ರೀ ಆದಿಶಂಕರಾಚಾರ್ಯರ ದಿವ್ಯ ಸಾನ್ನಿಧ್ಯವೂ ಕೂಡ ಇದೆ. ಇವಲ್ಲದೆ ಇನ್ನೂ ಹಲವಾರು ದೈವಗಳ ಸನ್ನಿಧಾನವನ್ನು ಹೊಂದಿರುವ ಅಪೂರ್ವ ಶಾಕ್ತೇಯ ಪುಣ್ಯಕ್ಷೇತ್ರ ಶ್ರೀ ಪಂಚಶಕ್ತಿ ದುರ್ಗಾಪರಮೇಶ್ವರಿ ಕ್ಷೇತ್ರವು ಸಪ್ತಮುಕ್ತಿ ಕ್ಷೇತ್ರಗಳಲ್ಲಿ ಮಧ್ಯದ ಕ್ಷೇತ್ರ ಎಂಬ ಹೆಗ್ಗಳಿಕೆ ಇರುವ ಕೋಟೇಶ್ವರ ಶ್ರೀ ಕೋಟಿಲಿಂಗೇಶ್ವರ ದೇವಸ್ಥಾನದಿಂದ ಕೆಲವೇ ಮೀಟರ್ಗಳ ಅಂತರದಲ್ಲಿದೆ. ಮುಖ್ಯ ನಗರದಿಂದ ಪಂಚಶಕ್ತಿ ಕ್ಷೇತ್ರಕ್ಕೆ ಅತ್ಯಂತ ನಿಕಟ ಸಂಬಂಧ. ಇನ್ನು ಆನೆಗುಡ್ಡೆ ವಿನಾಯಕ ದೇಗುಲ, ಚಂಡಿಕಾ ದುರ್ಗಾ ಪರಮೇಶ್ವರಿ ದೇಗುಲ, ಕೋಟೇಶ್ವರ ಮಾರಿಯಮ್ಮ ದೇಗುಲ, ಕುಂಬಾಶಿ ನಾಗಾಚಲ ಅಯ್ಯಪ್ಪ ಸ್ವಾಮಿ ದುರ್ಗಾ ಪರಮೇಶ್ವರಿ ದೇಗುಲ, ಸಪ್ತಕ್ಷೇತ್ರಗಳಲ್ಲಿ ಒಂದೆನಿಸಿದ ಕುಂಬಾಶಿ ಹರಿಹರ ದೇಗುಲಗಳು ಅತ್ಯಂತ ನಿಕಟವಾಗಿದೆ. ಶ್ರೀ ದೇಗುಲದಲ್ಲಿ ನವರಾತ್ರಿ ಉತ್ಸವ, ಗಣೇಶ ಚತುರ್ಥಿ, ಷಷ್ಠಿ ಮಹೋತ್ಸವ ಹಾಗೂ ಇನ್ನಿತರ ಹಲವಾರು ಪರ್ವದಿನಗಳಲ್ಲಿ ವಿಶೇಷ ಪೂಜೆ ಪುನಸ್ಕಾರ ಅಮ್ಮನವರು ಮತ್ತು ಪರಿವಾರ ಶಕ್ತಿಗಳ ಸನ್ನಿಧಾನದಲ್ಲಿ ನಡೆಯುತ್ತದೆ. ಇವಲ್ಲದೆ ದೈವಗಳಿಗೆ ನೇಮೋತ್ಸವವೂ ಕೂಡ ನಡೆಯುತ್ತದೆ. ನವರಾತ್ರಿ, ಷಷ್ಠಿ ಇನ್ನಿತರ ಮಹೋತ್ಸವಗಳಲ್ಲಿ ನೂರಾರು ಭಕ್ತರು ಅಮ್ಮನವರ ದರ್ಶನ ಪಡೆದು ಅನ್ನಪ್ರಸಾದದಲ್ಲಿ ಪಾಲ್ಗೊಂಡು ಕೃತಾರ್ಥರಾಗುತ್ತಾರೆ. ಇನ್ನು ಅಮ್ಮನವರಿಗೆ ಕುಂಕುಮಾರ್ಚನೆ, ಮಂಗಳಾರತಿ, ಅಲಂಕಾರ ಪೂಜೆ, ಚಂಡಿಕಾ ಪಾರಾಯಣ ಇನ್ನಿತ್ಯಾದಿ ಸೇವೆಗಳು ಸಂದಾಯಗೊಳ್ಳುತ್ತದೆ.
ಈ ದೇಗುಲವನ್ನು ತಲುಪಲು ಜಿಲ್ಲಾ ಕೇಂದ್ರ ಉಡುಪಿಯಿಂದ ಸರಿಸುಮಾರು 35 ಕಿಲೋಮೀಟರ್, ತಾಲೂಕು ಕೇಂದ್ರ ಕುಂದಾಪುರದಿಂದ ಸರಿಸುಮಾರು 6 ಕಿಲೋಮೀಟರ್, ಮುಖ್ಯ ನಗರ ಕೋಟೇಶ್ವರದಿಂದ ಕೆಲವೇ ಮೀಟರ್ಗಳ ಅಂತರವಿದೆ. ಮುಖ್ಯ ನಗರ ಕೋಟೇಶ್ವರ ಭಾರತ್ ಸಿನಿಮಾಸ್ನ ಎದುರುಗಡೆಯ ರಸ್ತೆಯಲ್ಲಿ ಸಂಚರಿಸಿದರೆ ಕೆಲವೇ ಮೀಟರ್ಗಳ ಅಂತರದಲ್ಲಿ ಈ ದೇಗುಲವಿದೆ. ಇಲ್ಲಿಗೆ ಬಸ್ ವ್ಯವಸ್ಥೆ ಮಾತ್ರವಲ್ಲದೆ ಉತ್ತಮ ಸಂಚಾರ ವ್ಯವಸ್ಥೆಗಳು ಇದೆ. ಕೋಟೇಶ್ವರವನ್ನು ತಲುಪಿ ಅಲ್ಲಿಂದ ದೇಗುಲವನ್ನು ತಲುಪಬಹುದು. ಇನ್ನು ವಸತಿಗೆ ಕೋಟೇಶ್ವರ, ಕುಂದಾಪುರದಲ್ಲಿ ವ್ಯವಸ್ಥೆ ಮಾಡಿಕೊಳ್ಳಬಹುದು. ಆನೆಗುಡ್ಡೆ ಶ್ರೀ ವಿನಾಯಕನನ್ನ ದರ್ಶನ ಮಾಡಿ ಮಧ್ಯಾಹ್ನದ ಅನ್ನ ಸಂತರ್ಪಣೆಯಲ್ಲೂ ಪಾಲ್ಗೊಳ್ಳಬಹುದು. ಹಲವಾರು ಪರಿವಾರ ಶಕ್ತಿಯ ಜೊತೆಯಲ್ಲಿ ನೆಲೆಸಿ ಭಕ್ತರ ಅಭೀಷ್ಟವನ್ನು ಪೂರೈಸಿ ಪಂಚಶಕ್ತಿಯ ರೂಪದಲ್ಲಿ ನೆಲೆಸಿರುವ ಶ್ರೀ ಪಂಚಶಕ್ತಿ ದುರ್ಗಾ ಪರಮೇಶ್ವರಿಯ ದರ್ಶನವನ್ನು ಪಡೆದು ಕೃತಾರ್ಥರಾಗಿ. ನಮಸ್ಕಾರ.